ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to JPS Creations YouTube channel. ತೋಟಗಾರಿಕಾ ಬೆಳೆಗಳಾದ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಮಾರುಕಟ್ಟೆಯಲ್ಲಿರುವ ಆಯಾಯ ದಿನದ ನೈಜ ಬೆಲೆಯ ಮಾಹಿತಿ ಪಡೆಯಲು ನಮ್ಮ ಚಾನೆಲ್ನನ್ನು ಇಲ್ಲಿಯವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ವೀಕ್ಷಕರೇ, ಇಂದು ಯಾವ ಯಾವ ತಾಲೂಕಲ್ಲಿ ಪ್ರತಿ 100 ಕೆಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು, ಹಾಗೆ ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಸಾಗರದಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಕೆಂಪುಗೋಟು 40,499, ಕೋಕಾ 35,999, ಚಾಲಿ 42,719, ಬಿಳೆಗೋಟು 34,558, ರಾಶಿ 61,770, ಸಿಪ್ಪೆಗೋಟು 23,089. ಶಿವಮೊಗ್ಗದಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಗೊರಬಲು 42,300, ಹೊಸ ವೆರೈಟಿ 59,296, ಬೆಟ್ಟೆ 71,300, ರಾಶಿ 59,296, ಸರಕು 91,396. ಹೊನ್ನಾಳಿಯಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಇಡೀ 29,000, ರಾಶಿ 58,799, ಸಿಪ್ಪೆಗೋಟು 10,800. ಶಿಕಾರಿಪುರದಲ್ಲಿ ರಾಶಿ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ರಾಶಿ 58,432. ದಾವಣಗೆರೆಯಲ್ಲಿ ರಾಶಿ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ರಾಶಿ 58,600.
ಕೊಬ್ಬರಿ ಅರಸೀಕೆರೆ ಇತರೆ ಮ್ಯಾಕ್ಸಿಮಮ್ 13,000, ಮಿಲ್ಲಿಂಗ್ 20,400. ತಿಪಟೂರು ಮ್ಯಾಕ್ಸಿಮಮ್ 27,700. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ಇದರಿಂದ ನಾವು ನಮ್ಮ ಚಾನಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.